ಬೇಗ
ಸ್ಟಾರ್ಟ್ ಮಾಡ್ಕೊಂಡೆ.
ಹ್ಮ್
ನೋಡಿ ಫ್ರೆಂಡ್ಸ್, ಇದು ನಮ್ಮ ಹಿರಿಯೂರು ತಾಲೂಕಲ್ಲಿ ಬರುವಂತ ಕುನ್ನಿಕೆರೆ ಗ್ರಾಮದಲ್ಲಿ ವೀರಾಂಜನೇಯ ದೇವಸ್ಥಾನ ಅಂತ ಇದೆ. ಇದು ತುಂಬಾ ಫೇಮಸ್ಸು. ಇಲ್ಲಿ ಜಾತ್ರಾ ಮಹೋತ್ಸವನೆಲ್ಲ ಚೆನ್ನಾಗಿ ಮಾಡ್ತಾರೆ.
ವರ್ಷ ದೇವಸ್ಥಾನ.
ಹ್ಮ್ ಬಾ ಹೋಗೋಣ, ಸ್ವಾಮಿ ನೋಡೋಣ ಆಂಜನೇಯನ.
ಹಾಂ, ಯಾಕೆ?
ನಾನು ನೀನು ಇರ್ತೀವ ಹೆಂಗ ಯಾರಿಗೆ ಅದೀಗ
ಹಾಂ, ಏ ಬೇಗನೆ ಆಗೋಗುತ್ತೆ. ಹಾಂ,
ಇನ್ನ ಐದು ವರ್ಷ ಹತ್ತು ವರ್ಷ ಬೇಕು.
ಮತ್ತೆ ನಾವೇ ಹಾಂ
ಸುಮಾರು ದೇವಸ್ಥಾನ ಅಲ್ಲ ಅದು, ಸುಮಾರು ದೇವಸ್ಥಾನ ಅಲ್ಲಿ ನಡಿ.
ಇನ್ನು ಹತ್ತು ವರ್ಷಕ್ಕೆ ನಾವಿರಲ್ವೇ?
ನಮ್ಮ ಮುಂದ್ ವರ್ಷ ಕಡಿಮೆ ಮರ ಜಾತ್ರೆ ನೋಡಿದ್ರೆ ಸಾಕು. ಬರೀ ಕಿತ್ತು ಅನ್ನೋದೇ ಆಗ್ಯಾರ ಮುಂದ್ ವರ್ಷಕ್ಕೆ ಹೋಗ್ಲಿ ಆ ಪರಮಾತ್ಮಂದು.
ಹೌದು, ಅಲ್ಲ ನಮ್ಮ ಹೋಗ್ ಹಾಂ ಏನೋ ಬಿಟ್ಕೊಂಡಿರ್ಬೋದು.
ಹಾ, ಆಮೇಲೆ ಹೋದ್ರಂತ
ಇದು ಪುರಾಣ ಪ್ರಸಿದ್ಧವಾದಂತಹ ಆಂಜನೇಯನ ದೇವಸ್ಥಾನ.
ಈ ಈ ಟೈಪ್ ಏನ ಇದು ಆಂಜನೇಯದು ದೇವಸ್ಥಾನ.
ಹ್ಮ್ ಹ್ಮ್ ಅದೇ ಅದೇ ತರ ಅದದು.
ಹಾಂ,
ಅಲ್ಲೇನು ಕೊಟ್ಟಾರ ಮ್ಯಾಪು, ಆ ಮ್ಯಾಪಿನ ಪ್ರಕಾರ ಇದು ಇದು ಮಹಾರಾಷ್ಟ್ರದ ಮ್ಯಾಪ್ ಇದು.
ಮ್ಯಾಪ್ನಾಗೆ ಹಾಂ, ಮಹಾರಾಷ್ಟ್ರದಲ್ಲಿ ಇರತಕ್ಕಂಥ ಆಂಜನೇಯನ ಗುಡಿ
ಹಾ, ಇದು ಶ್ರೀರಾಮಂದ ಆಗೈತಲ್ಲ
ಅಲ್ಲಿ ಅಯೋಧ್ಯ.
ಅಯೋಧ್ಯೆ. ಆ ಮ್ಯಾಪ್ ಇಲ್ಲಿ ಬರ್ಕೊಂಬಂದಿರೋದು ಇಂಜಿನಿಯರು.
ಹಾಂ, ಬಂದು ಈ ಟೈಪ್ ಮಾಡಬೇಕು ಅಂತ.
ಈ ಟೈಪೇ ಬರೋದು ಅದು.
ಹ್ಮ್
ಇದೇ ಕೆತ್ತೆ, ಇದೇ ಇದೆ ಫೌಂಡೇಶನ್.
ಹ್ಮ್
ಈ ಲೆಕ್ಕಾಚಾರನೇ ಅದಾಗಲ್ಲ, ಅದಕ್ಕಾಗಲ್ಲ.
ಹ್ಮ್
ಇನ್ನೊಂದು ಹತ್ತು ವರ್ಷ ಬೇಕು.
ಏನೋ ಇದ್ರು ನೋಡೋಣ,
ಏನಪ್ಪ
ಮತ್ತೆ ನಮ್ಮನ್ನು ಉಳಿಸ್ಕೊಟ್ಟು ನೋಡ್ರು ಅಂತಂದು.
ಏನೋ ಒಂಚೂರು ಧರ್ಮರೀತಿಯಿಂದ ಸಾಕಿದ್ರೆ ಇರ್ತೀವಿ.
ಹಾ,
ಇರಪ್ಪ ಒಂದ್ ಎರಡು ಎರಡು ತನಕ ನನ್ನ ನನ್ನ ದೇವಸ್ಥಾನ ನೋಡೋದ್ರೆ ನೋಡ್ತೀವಿ.
ಹೌದು,
ಇಲ್ಲ ಹೋದ್ರೆ ಅವನಿಷ್ಟ, ಇರೋರು ನೋಡ್ಕೊಂತಾರೆ.
ಯ- ಎಲ್ಲ ಅವಂದೇನೆ.
ಒಬ್ಬೊಬ್ಬೊಬ್ಬ ಬೋತ್ನಮ್ಮ ರಾಮ ಕೃಷ್ಣ
ಸ್ವಾಮಿ ಮಾರುತಿ ಆಂಜನೇಯ.
ನಡಿ ಹೋಗೋಣ ನಡಿ.
ಬರೋ
ಹ್ಮ್ ಅಲ್ಲಿ ಅಲ್ಲಿ ಹಂಗೆ ನಡಿ, ಹಂಗೆ ಹೋಗ್ಬೇಕು ನಡಿ. ಹ್ಮ್ ಇದ್ರ ಮೇಲೆ ಹಾಸಿಂದ ಹತ್ಕೊಂಡು ಹೋಗು. ಹಾ ಹಿಂಗೆ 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 ಹೋಗ್ಬೇಕು ಈ ಕಡೆ ದಾಟು.
ನಾಮ ಬೆಳೆದ ಇಲ್ಲಿ ನೋಡಿ, ಇಲ್ಲಿ ನಾಮ ಬೆಳೆದಿರೋದು ತೋರ್ಸು ಅಲ್ಲಿ.
ಇದು ಕುನ್ನಿ ಕುನ್ನಿಕೆರೆ ಗ್ರಾಮದ ಏನು ಆಂಜ ಶ್ರೀ ಹಿರಿಯೂರು ತಾಲೂಕಿನ ಕುನ್ನಿಕೆರೆ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಪುರಾತನ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಇದನ್ನ ಇವಾಗ ಜೀರ್ಣೋದ್ಧಾರ ಮಾಡಬೇಕು ಅಂತ ಇದ್ದಾರೆ. ಅಲ್ಲಿದೆ ನೋಡಿ ಬ್ಲೂ ಪ್ರಿಂಟು. ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರ ದೇವಸ್ಥಾನ ಇದೆಯಲ್ಲ, ಅದೇ ಥರನೇ ಇಲ್ಲಿ ಇವಾಗ ಪ್ಲಾನ್ ಹಾಕ್ಬಿಟ್ಟು ಕಟ್ಟಿಸ್ತಾ ಇದ್ದಾರೆ. ಇಲ್ಲಿಂದ ಬಾ ಬೇಸ್ಮೆಂಟ್ ಹಾಕಿದ್ದಾರೆ ತೋರಿಸು. ತುಂಬ ಪುರಾಣ ಪ್ರಸಿದ್ಧಿ ಇರೋವಂಥ ದೇವಸ್ಥಾನ ಆಗಿರೋದ್ರಿಂದ ಇದು ಬೇಸ್ಮೆಂಟ್ ಆಲ್ರೆಡಿ ಇಷ್ಟು ರೆಡಿ ಆಗಿದೆ. ಇನ್ನೊಂದು ಟೂ ಇಯರ್ಸಲ್ಲಿ ಈ ದೇವಸ್ಥಾನ ರೆಡಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ನೋಡ್ರಿ. ತುಂಬ ಪವಾಡ ಆಗಿರೋದ್ರಿಂದ ಇಲ್ಲೆಲ್ಲ ಪವಾಡಗಳು ನಡೆಯುತ್ತೆ. ಇಲ್ಲಿ ಜಾತ್ರೆ ಮಹೋತ್ಸವನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ. ಸಂತಾನ ಫಲಕ್ಕೋಸ್ಕರನು ಇಲ್ಲಿ ತುಂಬ ಜನ ಬರ್ತಾರೆ. ಟೈಮಲ್ಲಿ ಜಾತ್ರೆಯಲ್ಲಿ ಎಷ್ಟನೇ ದಿನಕ್ಕೆ?
ಜಾತ್ರೆ ಈಗ ಈಗ ಇನ್ನ ಹೆಚ್ಚು ಕಡಿಮೆ ಆರು ತಿಂಗಳು ಕಣ್ ಜಾತ್ರೆ.
ಹೌದಾ?
ಈ ವಸನಬ್ಬ ಆಯ್ತಲ್ಲ, ಆ ಟೈಮಲ್ಲಿ
ಬಸವನ ಹಬ್ಬದಾಗ ಮಾಡ್ತಾರಾ?
ಸರಿ, ಜಾತ್ರೆ ಆದಮೇಲೆ ಒಂಬತ್ತು ದಿನದಾಗೆ ಅದು ಎಡೆ ಹಾಕ್ತಾರೆ, ಗೋರ್ಕಲ್ ಪಾಯಸ.
ಹಾಂ. ಹ್ಞೂ ಹ್ಞೂ
ಅದನ್ನು ಹಾಲು, ತುಪ್ಪ, ಮೊಸರು ಎಲ್ಲ ಹಾಕಿ ಮಾಡಿರ್ತಾರೆ. ಅದಕ್ಕೆ ಗೋರ್ಕಲ್ ಹಾಕ್ತಾರೆ.
ಹ್ಞೂ
ಅದನ್ನು ದಾಸಯ್ಯ ಸೇವನೆ ಮಾಡಬೇಕು. ಮಾಡಿದ ಮೇಲೆ ಅವ್ರನ್ನ ಮತ್ತು ಬಂದ್ಬಿಡುತ್ತೆ. ಆಗ ಒಂದು ದೊಡ್ಡದಾಗಿ ಇರ್ತಕ್ಕಂಥ ಮುಳ್ಳು
ಹ್ಞೂ
ಹ್ಮ್
ಇದಿರುತ್ತೆ, ಬ ಪಂಜರಿದ್ದಂಗೆ, ಅದ್ರ ಮೇಲೆ ಮಲಗಿಸ್ಬಿಡ್ತಾರೆ.
ಹ್ಞೂ ಹ್ಞೂ
ಆಗ ಅದ್ರ ಮೇಲೆ ಕಲ್ಲಿಟ್ಟು ಹೊಡಿತಾರೆ.
ಹ್ಞೂ
ಹ್ಮ್
ಆ ಕಲ್ಲು ಪುಡಿ ಪುಡಿ ಆಗೋಗ್ಬಿಡುತ್ತೆ. ಆಗ ಸ್ವಾಮಿ ಆಂಜನೇಯ ಅವರಿಗೆ ಜ್ಞಾನ ಕೊಟ್ಟು ತಿರು ಮತ್ತೆ ಜೀವಂತ ಮಾಡಿ ಜ್ಞಾನ ಬಂದ್ಬಿಡುತ್ತೆ. ಅದು ಪವಾಡ.
ಹ್ಞೂ ಇದೊಂದು ಈ ಕ್ಷೇತ್ರದ ಪವಾಡ.
ಹ್ಞೂ, ಪವಾಡ ಮಾಡುತ್ತೆ.
ಇದು ಎಷ್ಟು ಪುರಾತನವಾದ ದೇವಸ್ಥಾನ ತಾತ?
ಓ, ಭಾರಿ ದಿವಸ ನಾವು ಹುಟ್ಟಿರಲೇ ಇಲ್ಲ.
ಯಾರಿಗೂ ಗೊತ್ತಿಲ್ಲ.
ಇಲ್ಲಿಗೆ ಎಪ್ಪತ್ತೆಂಟು ವರ್ಷ ನನಗೆ.
ಹಾಂ,
ಆಗ ಅದಕ್ಕಿಂತ ಮುಂಚೆಲೇ ಇತ್ತ ಏನೋ ಹಾಂ,
ಆಲೆ ಮೂರು ತಲೆ ಹೋಗ್ಯವ ಕಣಮ್ಮ ಅಂದ್ರೆ
ಮೂರು ತಲೆಮಾರಿನ ದೇವಸ್ಥಾನ.
ಎಷ್ಟೋ ಜನ.
ಮೂರು ತಲೆ
ಹ್ಮ್
ಇನ್ನು ನಮ್ಮ ಎಂಟಜ್ಜಿನ ಕಾಲದಂತಲೂ
ಹೋಗೈತೆ. ಹ್ಞೂ ಮೂರು ತಲೆಮಾರು.
ಹ್ಮ್ ಒಂದ್ ನಾಲ್ಕೈದು ತಲೆಮಾರು.
ಹಾಂ, ವೆಂಕಟಜ್ಜನ ಕಾಲದಾಗಲಿದ್ದಲೂ ಐತಿ.
ಹ್ಮ್ ಹ್ಮ್
ಅಂದರೆ ಪವಾಡ ಪುರುಷ,
ನಮ್ಮ ವೆಂಕಟಜ್ಜ ಆದಮೇಲೆ
ಹ್ಮ್
ಪವಾಡ ಪುರುಷ.
ಹಾಂ ಅವರು
ಅವನ ಬೆನ್ನಿಂದ್ಗಡೆ ಬಿದ್ದು ಬಿಟ್ರೆ ಎಂಥ ದೇವ್ರು ಬಂದರು
ತಿಮ್ದಾಸಪ್ಪ ಅಂತ ಅವರು ತಿಮ್ದಾಸಜ್ಜನ ಕಾಲದಿಂದಲೂ
ಅಲ್ಲಾಡ್ಸಕ್ಕಾಗಲ್ಲ.
ಹ್ಮ್
ಇಲ್ಲಿಗೆ ನಾಲ್ಕು, ನಮ್ದು ಇವಾಗ ಐದನೇದು.
ಹ್ಮ್ ತಾತನ ಕೂಡ್ಲೆಲ್ಲ ನಿಲ್ಸಿ.